ಹೊರಗೆಲ್ಲ ತಳುಕಿನ ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯ, ಹೊರಗೆಲ್ಲ ತಳುಕಿನ ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯ, ಜಲದಾರಿ ತೀರ ಚಲುವ ಜಗದಂಬಿ ಜೀವ ತೆಗವ, ಜಲದಾರಿ ತೀರ ಚಲುವ ಜಗದಂಬಿ ಜೀವ ತೆಗವ, ಬರಿ ಮಾತು ಮಾತ್ರ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಕಾಸು ಕಾಸೆನ್ನುವ ಬೇಡ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ, ಮೋಸ ಮೋಸ ಜೋಪಾನ.
ಎಲ್ಲ ಮೋಸ.
ಹ್ಮ್
ಇವತ್ತು ಯಾವ ಕಾರಣಕ್ಕೂ ಮೋಸ ಆಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹಾ ಓ
ಸ್ವಾಮಿ, ಮೋಸ ಎಲ್ಲಿಲ್ಲ ಹೇಳಿ?
ಹ್ಮ್
ಹಳ್ಳಿಯಲ್ಲಿ ಮಾತ್ರ ಮೋಸವ, ಪೇಟೆಯಲ್ಲಿ ಮೋಸ ಇಲ್ವ?
ಹ್ಮ್ ಹ್ಮ್
ಪ್ರಪಂಚವೇ ಮೋಸ.
ಹಾ
ಇಂಥ ಪ್ರಪಂಚದ ಮನುಷ್ಯ ಬದುಕಬೇಕಾ?
ಹ್ಮ್
ಅವ ಬುದ್ಧಿವಂತನಾಗಿರ್ಬೇಕು.
ಹ್ಮ್
ವಿದ್ಯೆ ಬೇಡ ಅಂತಲ್ಲ, ವಿದ್ಯೆ ಬೇಕು.
ಹಾ ಹ್ಮ್
ವಿದ್ಯೆಗಿಂತ ಬುದ್ಧಿವಂತಿಕೆ ಇದ್ರೆ ಅವ ಹೇಗೆ ಬದುಕ್ತಾನೆ ಎನ್ನುವುದಕ್ಕೆ ಸಾಕ್ಷಿ ಬೇರೆ ಯಾರು ಬೇಡ, ನಿಮ್ಮನ್ನೇ ತಕೊಳ್ಳುವ.
ಹ್ಮ್ ಹೌದಪ್ಪ. ಹ್ಮ್ ಹಾ ಅಂದ್ರೆ
ಆಲೋಚನೆ ಮಾಡಿ, ನೀವು ಸಂಪಾದನೆ ಅಂತ ಹೊರಟ್ರೆ ನಿಮಗೆ ಈ ಕ್ಷೇತ್ರ ಅಗತ್ಯ ಉಂಟಾ?
ಹ್ಮ್ ಹ್ಮ್ ಅಂದ್ರೆ
ದಿವಸಕ್ಕೆ 2 ಗಣಹೋಮ ಮಾಡ್ರೆ ಸಾಕು, 10,000 ಒಳಗೆ ಬಿತ್ತಂತಲೇ ಲೆಕ್ಕ.
ಹ್ಮ್ ಹ್ಮ್
ಆದ್ರೂ ಇಲ್ಲಿ ಯಾಕೆ ಬಂದ್ರು ನೀವು?
ಹಾ
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು ಎನ್ನುವ ಕಾರಣಕ್ಕೆ ಬಂದ್ರಿ.
ಹ್ಮ್ ಹೌದಪ್ಪ. ಹಾ ಹಾ
ಇಲ್ಲದೆ ಹೋದ್ರೆ ನಿಮ್ ನೋಡ್ರಿ ಬಹಳ ಬೇಸರ ಆಗ್ತದೆ ಪಾಪ.
ಹಾ
ಮೊದ್ಲೇ ಕಾಲು ನೋವು, ಮೇಲೆ ಕೂರ್ಸ್ಲಿಕ್ಕಿಬ್ರು, ಕೆಳಗೆ ಇಳಿಸ್ಲಿಕ್ಕಿಬ್ರು, ಅಂತ ಅವಸ್ಥೆಯಲ್ಲಿ ಬಂದ್ರೆ ಯಾಕೆ?
ಹಾ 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 ಹ್ಮ್ ಹ್ಮ್
ಸಂಪಾದನೆಗಾಗಿಯಾ? ಅದ್ರ ಅಗತ್ಯ ನಿಮಗುಂಟ?
ಅಂದ್ರೆ
ಮನೆಯಲ್ಲಿ ಕೂತ್ರೆ ಸಾಕು, ಇಟ್ಟಂತ ಹಣದ ಬಡ್ಡಿ ಬಂದ್ರೆ ಸಾಕು,
ಏ ಹಂಗೆಲ್ಲ ಹೇಳ್ಬೇಡ ಮರೆ.
ಇದರ ವಿಷಯ.
ಹಾ ಹಾ
ಆದ್ರೂ ಬಂದ್ರೆ ಯಾಕೆ? ನಿಮ್ಮ ಬುದ್ಧಿವಂತಿಕೆ ಹೊರಗಾಕ್ಲಿಕ್ಕೆ.
ಹ್ಮ್
ಅದಕ್ಕೆ ಈ ಕ್ಷೇತ್ರ ಆಯ್ಕೆ ಮಾಡ್ಕೊಂಡ್ರಿ ನೀವು.
ಹ್ಮ್ ಹ್ಮ್ ಹಾ ಹಾ
ಸಂತೋಷ ಆಯ್ತು ಬಿಡಿ. ಇನ್ನೂ ಹೇಳಲ್ಲ, ಪ್ರಾಣಿಯಲ್ಲಿ ದೊಡ್ಡ ಪ್ರಾಣಿ ಯಾವುದು?
ಆನೆ.
ಸಣ್ಣ ಜಂತು ಅಂತ ಹೇಳಿದ್ರೆ ಆನೆ ಮನಸ್ಸು ಮಾಡಿದ್ರೆ ಇರುವೆನು ಕೊಲ್ತದೋ?
ಇರುವೆ ಇರುವೆ. ಹ್ಮ್ ಕೊಲ್ಬೋದಪ್ಪ, ಕಾಲಡಿಗೆ ಹಾಕಿದ್ರೆ ಆಯ್ತು, ಮೆಟ್ಟಿದ್ರೆ ಆಯ್ತು.
ಹೇಗೆ? ಅಷ್ಟು ಸುಲಭಕ್ಕೆ ಸಿಗುವುದಿಲ್ಲ ಅದು.
ಹಾ
ಅದೇ ಒಂದು ಇರುವೆ ಮನಸ್ಸು ಮಾಡಿದ್ರೆ ಅಂತ ದೈತ್ಯಾಕಾರದ ಆನೆಯನ್ನು ಬೇಕಾದ್ರೂ ಕೊಲ್ತದೆ.
ಹಾ ಹೌದಾ?
ಆಹಾ, ಆನೆಯ ಸೊಂಡಿಲ ಒಳಗೆ ಒಂದು ಇರುವೆ ಹೋಯ್ತು ಅಂತ ಆದ್ರೆ ಇರುವೆ ಕತೆ ಏನಾಗ್ಲಿಕ್ಕಿಲ್ಲ.
ಹೇಗೆ? ಹಾ ಹಾ ಹಾ
ಆ ಗೊಟಕ್ಕ ಬಾಯ್
ಹಾ ಎಂತಾಯ್ತಾ?
ಅವನಿಗೆ ಎಂತ ಆಯ್ತು ಬರ್ರಿ? ಅವನಿಗೆ
ಗೊತ್ತಿಲ್ಲ ಮರೆ, ಬಿತ್ತಂದು ಎಣಿಸಿದೆ ನಾನು.
ನಾವು ಓಡ್ ಬಂದು ನೋಡಿದ್ರೆ ನನಗೆ ಬಿಟ್ಟ ಮಾಡಿದೆ. ನಾನು
ಹಾ
ಮೂರ್ ಕಡೆ ದೈ ಬಂದಾಗಾಯ್ತು ಒಂದ್ಸರಿ.
ಮನೆ ನೋಡ್ರಿ ಅಂತ ಇಲ್ಲ, ಪುಸ್ಕಿ ಎತ್ಕೊ ಹೋದ.
ಹಾ ಹಾ.
ಅವನು ಹಾಗೆ ಅಲ್ಲ ಮಾರ್ರೆ, ಓಡ್ ಬಂದು ನೋಡಿದ್ರ ಅವ್ರು ಯಾಕೆ ಬಂದ್ ನೀವು ಗೊತ್ತಾಯ್ತು ನಿಮಗೆ?
ಹೌದಪ್ಪ. ಇಲ್ಲ.
ಗೊತ್ತಾಗ್ಲಿಲ್ಲಲ್ಲ, ಹೇಳ್ತಾ ಕೇಳಿ.
ಹ್ಮ್. ಹಾ.
ಆನೆ ಸೊಂಡಿಲೊಳಗೊಂದು ಇರುವೆ ಹೋಯ್ತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ.
ಹ್ಮ್. ಹ್ಮ್ ಹ್ಮ್.
ಹೇಳಿದ ತಕ್ಷಣ ಇವರು ಪಟಕ್ಕ ಅಂದ್ರು.
ಹಾ.
ಹೌದಾ?
ಹೌದಪ್ಪ.
ಅವ್ರು ಪುಡಕ್ಕ ಓಡ್ ಬಂದ್ರು.
ಯಾಕೆ?
ನಾನು ಹೇಗೂ ಮಾತಾಡ್ತಾ ಇದ್ನ, ಇನ್ನು ಕೆಲವು ಹೊತ್ತು ಹೋಗ್ತದೆ ಪೂರೈಸ್ಕೆ ಬರುವಂತ ಹೋಗಿದ್ರು ಅವರು.
ಹಾ. ಹ್ಮ್ ಹ್ಮ್.
ಅಷ್ಟೊತ್ತಿ ಬಡ್ಕಂದ್ರೆ ಇಲ್ಲ ಈ ಪುಣ್ಯಾತ್ಮ.
ಹಾ
ಆಗ ಮತ್ತೆ ಪತ್ತೆ ಬಂದು ಪುಸ್ಕ ಓಡ್ ಬಂದ್ರು.
ಹಾ
ಪಾಪ ಎಲ್ಲೆಲ್ಲ ಒದ್ದೆ ಆಯ್ತು, ದೇವ್ರಿಗೆ ಬಂದು ಗೊತ್ತುಂಟು.
ಹಾ
ಏನೇ ಇದ್ರು ಸಹ ಆ ಕ್ಷಣಕ್ಕೆ ಇಲ್ಲಿ ಬರ್ಬೇಕು ಹೇಳುವಂತ ಬುದ್ಧಿವಂತಿಕೆ ಉಂಟಲ್ಲ, ಅದು ಬೇಕು ಅಂತ ಹೇಳುತ್ತ.
ಹಾ. ಹ್ಮ್. ಹೌದಪ್ಪ.
ಈ ಬುದ್ಧಿವಂತಿಕೆ ಇದ್ರೆ ಬಹಳ ಬೇಗ ತಯಾರಾಗ್ತಾರೆ ಅವರು, ಅನುಮಾನವೇ ಬೇಡ.
ಹ್ಮ್ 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 ಹ್ಮ್.
ಸ್ವಾಮಿ ನಮಸ್ಕಾರ, ನನ್ನ ಪರಿಚಯ ಆಯ್ತು ನಿಮಗೆ?
ನಮಸ್ಕಾರ. ಇಲ್ಲ.
ಆಗ್ಲಿಲ್ವಾ?
ಹ್ಮ್.
ಇದು ಯಾವ ಕಾಡು ಗೊತ್ತಾಯ್ತಾ?
ಯಾವ ಕಾಡು?
ಬಾಳ್ಕಲ್ಲು.
ಏ, ಬಾಳ್ ಕಲ್ಲಲ್ಲಿ ಕಲ್ಲು ಮಾತ್ರ ಇರೋದು ಮಾರ್ರೆ.
ಬಾಳುವ ಕಲ್ಲೇ ಬಾಳ್ಕಲ್ಲು.
ಹಾ
ನೀವು ಅದನ್ನ ಬಿಟ್ಟು ಮಾರಾಟ ಮಾಡಿ ಬಂದ್ಮೇಲೆ ಅದೀಗ ಬೋಳ್ಕಲ್ಲು.
ಹಾ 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 ಹಾ.
ಹಾಗಲ್ಲ, ಇದು ಪರ್ಣ ಕುಟೀರ ಅಂತ. ಇಲ್ಲಿರುವುದೆಲ್ಲ ಯಾರು?
ಹ್ಮ್.
ಎಲ್ಲ ಕಾಡು ಜನರೇ.
ಹೌದಪ್ಪ.
ಆದ್ರೂ ಸಹ ನಾವು ಊರಿನವರಾಗಿ ಬದುಕ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಅದು ಕಾರಣ ಏನು? ಮೊದಲಿಂದಲೂ ನಾಡಿಗೂ ಕಾಡಿಗೂ ಬಹಳ ಸಂಪರ್ಕವಂತೆ, ಬಹಳ ಸ್ನೇಹವಂತೆ.
ಹ್ಮ್ ಹ್ಮ್
ಕಾಡಿನವರು ನಾಡಿಗೆ ಹೋಗ್ತಾ ಇದ್ರು, ನಾಡಿನವರು ಕಾಡಿಗೆ ಬರ್ತಾ ಇದ್ರು. ಈ ಸಂಪರ್ಕ ಇರೋದ್ರಿಂದ ನಮ್ಮ ಸಂಸ್ಕೃತಿಯೋ ಸಂಸ್ಕಾರವೋ ಭಾಷೆಯೋ ಎಲ್ಲ ನಾಡಿನವರಾಗಿ ಆಗಿದೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್.
ಅದು ಏನ್ ಮಾಡುವ ಹೇಳಿ?
ಹಾ.
ಈಗ 18 ವರ್ಷ ಆಯ್ತಲ್ಲ ನನಗೆ.
ಯಾರಿಗೆ? ಯಾರಿಗೆ? ಸುಳ್ಳು ಸುಳ್ಳು ಹೇಳುವುದಂದ್ರೆ ಲೆಕ್ಕವೇ ಇಲ್ಲ ನೋಡಿ.
ನಾನು ಸುಳ್ಳು ಹೇಳಿದ್ದಲ್ಲ, ನೀವು ಹೇಳಿದ್ಮೇಲೆ ನಾನು ಪ್ರವೇಶ ಮಾಡಿದ್ದು.
ಎಂತದ
18 ವರ್ಷಗಳ ಬಳಿಕ ಅಂತ ಹೇಳಿದ್ಯಾರು?
ಅದು ಹೇಳಿದ್ದು ಹೌದ, ಅದ್ರ ಒಳಗೆ ಎಷ್ಟಾಯ್ತಂತ ಯಾರಿಗೆ ಗೊತ್ತಾ?
ಮತ್ತೆ ಗೊತ್ತಿಲ್ಲಲ್ಲ. 18ಕ್ಕೆ 8 ಸೇರಿಸಿ ಈ ವರ್ಷಕ್ಕೆ ಇಲ್ಲಿ 26 ವರ್ಷ ಆಯ್ತು.
26. ಒಯ್ಯಪ್ಪ, ಹೌದಾ?
ಹಾ, ನಿರಂತರ ಸ್ವಾಮಿ.
ಸುದೀರ್ಘ ಪ್ರಯಾಣ. ಹಾ. ಓ.
ಅದೆಲ್ಲ ಹೇಳಿದ್ದು.
ಹಾ
18 ವರ್ಷ ಆಯ್ತು ಅಂತ ಹೇಳಿದ್ ಯಾಕೆ ಅಂದ್ರೆ, ಇಲ್ಲಿ ಅಧಿಕಾರಿ ಯಾರಾಗಿದ್ರ ಆವಾಗ?
ಹಾ. ಹ್ಮ್.
ಪಿಂಗಳಾಕ್ಷನವರಾಗಿದ್ರಂತೆ.
ಹೌದಪ್ಪ.
ಅವರು ಊರಿಗೆ ಹೋಗಿ 18 ವರ್ಷ ಆಯ್ತು, ಮತ್ತೆ ತಿರುಗಿ ಬರ್ಲೇ ಇಲ್ಲಂತೆ.
ಹ್ಮ್. ಹಾ
ಆಗ ರಾಜಾಜ್ಞೆ ಆಗಿದೆ ಅಂತ ನಾವು ಕೇಳಿದ್ದೇವೆ.
ಹಾ.
ಕಾಡಿದವರು ನಾಡಿಗೆ ಬರುವಾಗಿಲ್ಲ, ಬಂದಲ್ಲಿ ಕಂಡಲ್ಲಿ ತಲೆದಂಡ, ಅಲ್ಲ ಸೆರೆಮನೆಯ ವಾಸ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಹಾಗೆ ಹೇಳಿದ ಮೇಲೆ ನಮ್ಮವ್ರು ಯಾರು ಊರಿಗೆ ಹೋಗ್ತಾ ಇಲ್ಲ ಸ್ವಾಮಿ, ಎಲ್ಲ ಇಲ್ಲೇ ಬದುಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಏನ್ ಮಾಡುವ ಹೇಳಿ? ನಾವ್ಯಾರು ಗೊತ್ತಾಯ್ತಾ?
ಇಲ್ಲ.
ನಾನು ವಾಸುಕಿ ಅಂತ.
ವಾಸುಕಿ.
ನನ್ನ ಉದ್ಯೋಗ ಏನು?
ಏನು?
ವ್ಯಾಪಾರ.
ಎಂತ ವ್ಯಾಪಾರ?
ಕಾಡಲ್ಲಿರುವಂತ ಒಳ್ಳೆ ವಸ್ತುವನ್ನ ಊರಲ್ಲಿ ವ್ಯಾಪಾರ ಮಾಡುವುದು, ಊರಲ್ಲಿರುವಂತ ಒಳ್ಳೆ ವಸ್ತುವನ್ನ ಕಾಡಿಗೆ ತಂದು ವ್ಯಾಪಾರ ಮಾಡುವುದು.
ಹಾ. ಹಾ. ಹೋ ಹೋ.
ಕಾಡಿಂದ ನಾಡಿಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹಾ.
ಆದ್ರೆ ವ್ಯಾಪಾರ ಮಾಡ್ತೇನೆ ಅಂತ ಆದ್ರೆ ನಾನು ಹೋಗ್ತೇನೆ ಹೇಗೆ?
ಹಾ. ಹೇಗ?
ವಾಸುಕಿ ಅಂದ್ರೆ ಹಾವು ಅಂತ ಅರ್ಥ.
ಹೌದು.
ಎಲ್ಲ ಪ್ರಾಣಿಗೂ ಬೇಲಿ ಮಾಡಬಹುದು, ಹಾವು ಬೇಲಿ ಮಾಡ್ಲಿಕ್ಕೆ ಆಗ್ತದಾ?
ಹ್ಮ್. ಬಲೆ ಹಾಕಿದ್ರೆ ಕಷ್ಟ ಉಂಟು. ಹಾ
ಬಲೆ ಹಾಕಿದ್ರು ಹಾಕಿದ ಬಲೆ ದೊಡ್ಡ ಕಣ್ಣು ಬಲೆಯ ಸಣ್ಣ ಕಣ್ಣು ಬಲೆಯ ನೋಡ್ಕೊಂಡೆ ಪ್ರವೇಶ ಮಾಡ್ತೇನೆ ನಾನು.
ಹಾ ಹಾ ಹಾ.
ಆ ಬುದ್ಧಿವಂತಿಕೆ ಹಾವಂತ. ಹೋಗುವಾಗ ತಡೆಯೋರು ಯಾರು?
ಯಾರು?
ಅರಣ್ಯಾಧಿಕಾರಿಗಳು.
ಹೌದಪ್ಪ.
ಹೋಗ್ಲಿಕ್ಕಿಲ್ಲ ಹೇಳ್ತಾರೆ.
ಹಾ.
ನನ್ನನ್ನು ತಡೆಯುವುದೇ ಇಲ್ಲ.
ಯಾಕೆ?
ನನಗೂ ಅವ್ರಿಗೆ ಒಳಗಿಂದ ಒಳ್ಳೇದುಂಟು.
ಹಾ, ಏನೋ ಖರ್ಚಿಗೆ ಕೊಡ್ತೇವರಿಗೆ ನೀನು.
ಹಾಗೆ ಹೇಳಲಿಕ್ಕೆ ಹೋಗ್ಬೇಡಿ. ಖರ್ಚು ಕೊಡ್ಲಿಕ್ಕೆ ಅವ್ರಿಗೆ ಸಂಬಳ ಇಲ್ವಾ?
ಹ್ಮ್ ಹ್ಮ್ ಹ್ಮ್.
ಆ ಕೊಡುವುದೇನು ಕೇಳಿ, ಜೇನುತುಪ್ಪ, ಕಾಳುಮೆಣಸು, ಆಮೇಲೆ ಅಪರೂಪ ಹಂದಿ ಕಾಲು, ಕಾಡು ಕೋಳಿ, ಇದೆಲ್ಲ ಕೊಟ್ಟು ಸರಿ ಮಾಡ್ಕೊಂಡಿದೆ.
ಏನ್ ಕೊಡ್ತೇವೆ? ಹಾ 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 ಹಾ. ಹೌದಾ?
ಹಾಗೆ ಹೋಗುವುದು ಬರುವುದು ವ್ಯಾಪಾರ ಮಾಡುವುದು.
ಹ್ಮ್.
ಇವತ್ತು ಬಹಳ ವಿಶೇಷ, ನಮ್ಮ ಕಾಡಲ್ಲಿ ಜಾತ್ರೆ, ಮಾರಿ ಜಾತ್ರೆ.
ಏನ್ ವಿಶೇಷ? ಯಾವ ಜಾತ್ರೆಯ? ಓ ಹೋ ಹೋ.
ಎಲ್ಲೇ ಯಾರು ಮೊದಲೇ ನೋಡಿ ಕೋಳಿ ಕುರಿ ಊಟ ಎಲ್ಲ ಮಾಂಸಾಹಾರಿ ಊಟವೇ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಆದ್ರೆ ಏನ್ ಮಾಡುವ, ನಮ್ಮ ಜನರಿಗೆ ಒಂದು ಮರ್ಯಾದೆ, ತಿನ್ಲಿಕ್ಕೆ ಗೊತ್ತುಂಟು ಬಿಟ್ರೆ ಹೇಗೆ ಮಾಡಿ ತಿನ್ಬೇಕು ಅಂತ ಗೊತ್ತಿಲ್ಲ.
ಹಾ. ಏನು? ಹಾ. ಓ ಹೌದಾ?
ಅದು ನಾನು ಬುದ್ಧಿವಂತ, ನಾನು ಊರಿಗೆ ಹೋದವ, ಎಲ್ಲ ಕಲ್ತ್ಕೊಂಡೇ ಬಂದಿದ್ದೇನೆ.
ಹಾ ಹಾ. ಹೌದಾ?
ಹಾಗಾಗಿ ಜಾತ್ರೆ ಪೇಟೆಯಲ್ಲಿ ನಮ್ದು ಅಂಗಡಿ ಉಂಟಲ್ಲ ಈಗ, ಮಾಂಸಾಹಾರಿ ಅಂಗಡಿ, ಆ ಶೀಘ್ರಾಹಾರ ಬೇಗ ಬೇಗ ಮಾಡಿಕೊಡು.
ಎಂತ ಅಂಗಡಿ ಮರೆ? ಮಾಂಸಾಹಾರಿಯ? ಬೇಗ ಬೇಗ ಮಾಡಿ ಕೊಡು. ಹಾ ಹಾ.
ವಿಶೇಷ ಅಂದ್ರೆ ಕೋಳಿ ಅನ್ನ.
ಕೋಳಿಗೆ ಹಾಕುವ ಅನ್ನುವ?
ಕೋಳಿ ಹಾಕುವನ್ನಲ್ಲ, ಕೋಳಿ ಅನ್ನ ಗೊತ್ತಾಗಿಲ್ವಾ?
ಹಾ. ಇಲ್ಲ.
ಈ ಬೆಣ್ತಕ್ಕಿ ಅನ್ನಕ್ಕೆ ಒಂದ್ ಮೊಟ್ಟೆ ಒಡೆದು ಹಾಕಿ, ಬೇಯಿಸಿದ ಕೋಳಿನ ಹುಸಿ ಹುಸಿ ಮಾಡಿ ಹಾಕಿ, ಹಸಿರು ಪುಡಿ ಖಾರ ಪುಡಿ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಈ
ಹಾ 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 ಹಾ. ಏ ಅದಕ್ಕೆ ಎಂತ ಹೇಳ್ತಾರ?
ಅದಕ್ಕೇನೋ ಹೇಳ್ತಾರೆ. ಆಗ ಯಾರೋ ತಿನ್ಕೊಂಡೇ ಬಂದ್ರದ. ಆ ಅಷ್ಟೇ ಅಲ್ಲ, ಕೋಳಿ ಬಜೆ.
ಹಾ ಹಾ. ಕೋಳಿ ಬಜ್ಜೆ?
ಹೌದಾ?
ನಮಗ್ ಗೋಳಿ ಬಜೆ ಗೊತ್ತುಂಟು.
ಕೋಳಿ ಬಜೆ ಅಲ್ಲ, ಇದು ಕೋಳಿ ಬಜೆ.
ಅದೆಂತ ಕೋಳಿ ಬಜೆ ಮರ?
ಕೋಳಿಯ ತುಂಡನ್ನ ಹಿಟ್ಟಲ್ಲಿ ಕಲಸಿ ಎಣ್ಣೆ ಬಿಡುವುದಿಲ್ವಾ?
ಹಾ ಹಾ. ಅಕ್ಕ ಬಾಬು ಬಾಬು
ನಿಮಗೂ ಹಾಗೆ ಆಯ್ತು ಹೌದಾ?
ಎಂತ ಹೇಳ್ದ?
ಅಕ್ಕ ಅಪ್ಪಬ್ಬ ಅಂದ್ರಿ, ನನಗರ್ಥ ಆಯ್ತು.
ಹಾಗೆ ಹೇಳಿದ್ ನಾನು ಮತ್ತೆ. ಹ್ಮ್.
ನೀವು ಹೇಳುವ ರಭಸದಲ್ಲಿ ಒಟ್ಟಿಗೆ ಹತ್ ಬಿಟ್ರೆ ಹೇಳತ್ ನೀವು ಅಬ್ಬಬ್ಬ
ಒಟ್ಟಿಗೆ ಆಯ್ತದು. ಅಕ್ಕ ಅಬ್ಬಬ್ಬ ಅಂತ ಉದ್ಗಾರ.
ಅಕ್ಕ ಅಪ್ಪಬ್ಬ ಅಂತಲೇ ಹೇಳತ್ ನೀವು. ಉದ್ಗಾರದ ನಿಮ್ ಬಾಯಲ್ಲೂ ನೀರು ಬಂತಲ್ಲ.
ಏ ನಾವು ತಿನ್ನುವವರೆಲ್ಲ ನಂಬೈಲಿ ಅಂತ ನೀರು ಬರ್ತದೆ.
ತಿನ್ಲಿಕ್ಕೂ ನೀರು ಬರ್ಲಿಕ್ಕೂ ಸಂಬಂಧವೇ ಇಲ್ಲ.
ಹಾ.
ಕಣ್ಣಲ್ಲಿ ಕಂಡಾಗ ಬಾಯಲ್ಲಿ ನೀರು ಬರುವುದು ಸ್ವಾಭಾವಿಕ.
ಹ್ಮ್.
ಮೊನ್ನೆ ಇವರು ತಿನ್ನುವಾಗ ನೀವು ಅದೆಂತ ಮರಾಜ
ನಾವು ತಿನ್ನುವ ಯಾವುದು ತಿನಿಸಿನ ಹಂಬಲಾಗಿ.
ಒಂದು ಬಾಯಿ ನೀರು ಬಿಟ್ಟ ಅವ 3 ದಿವಸ ತಮ್ಗೆ ತಗ ಅವ್ರಿಗೆ ಹೋಗ್ಬಂದ, ಅವ್ರ ಹೊಟ್ಟೆ ಹಾಳಾಯ್ತು.
ಹ್ಮ್. ಹಾ ಹಾ.
ಏನೇ ಇರಲಿ, ನಿಮ್ಮಲ್ಲೇ ಮಾತ್ರ ಸಮಯ ಆಯ್ತು ಮರಾರ, ಅಂಗಡಿಯಲ್ಲಿ ತಯಾರಿ ಮಾಡ್ಕೊಳ್ಬೇಕು.
ಹ್ಮ್. ಹ್ಮ್.
ಹೋಯ್, ಒಂದ್ ಜನ ಬೇಕಿತ್ತಲ್ಲ ನಮ್ಗೆ.
ಓಯ್ ಅಂಗಡಿಗ ಇದು ಇದ್ನಲ್ಲ.
ಹೌದಾ? ಎಷ್ಟು ಬೇಗ ಬದಲಾಯಿಸ್ಕೊಂಡು ಬಂದ್ರು ಮರ. ಅವ್ರು ಕರ್ಕೊಂಡು ಹೋದ್ರೆ ಕೋಳಿ ಬಜೆ ಮತ್ತೆ ವ್ಯಾಪಾರಕ್ಕಿಲ್ಲ. ಪೂರ್ತಿ ಅವ್ರ ಬಾಯಿಗೆ, ಅವ್ರ ಬಾಯಿ ನೋಡಿ, ನನ್ನ ಬಾಯಿ ಒಂದು ಅವ್ರ ಬಾಯಿ ಹಾಗೆ.
ಬನದ ದೇವಿಯ ಮಂಗಲೋತ್ಸವ ಎನುತ ಸಂತಸದಲ್ಲಿ ವಿಪಿನದ ಜನಪದರು ಕುಣಿದಾಡಿ ನಲಿದರು ಬೆಳಕಿನಂಗಳದಿ ಕುಣಿದಾಡಿ ನಲಿದರು ಬೆಳಕಿನಂಗಳದಿ. ಆ ರೇ ರೇ ರೇ.
ರೇ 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 ರಾ. ಗುಯ್ಯೋ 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 ಲೇ, ಗುಯ್ಯೋರ ಗುಯ್ಯೋ ಗುಯ್ಯೋ ಲೇ, ಗುಯ್ಯೋ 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 ಲೇ, ಗುಯ್ಯೋರ ಗುಯ್ಯೋ ಗುಯ್ಯೋ ಲೇ, ಗುಯ್ಯೋ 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 ಲೇ, ಗುಯ್ಯೋರ ಗುಯ್ಯೋ ಗುಯ್ಯೋ ಲೇ, ಗುಯ್ಯೋ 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 ಲೇ, ಗುಯ್ಯೋರ ಗುಯ್ಯೋ ಗುಯ್ಯೋ ಲೇ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೂರೇ, ಅಡಿಗೆ ಬಿತ್ತು ಒಮ್ಮಿಲೆ, ನುಡಿವೆ ಬಮ್ಮ ಸುವಾರೆ. ಕಾಡು ಕಲ್ಲುಗಳೇ ಬೀದಿ ಮರ ಮಟ್ಟು ನಿಂದೆ, ಗೂಡು ಗಂಟಿ ಕಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದೆ. ಕಾಡು ಕಲ್ಲು ಮಳೆ ಬೀದಿ ಮರ ಮಟ್ಟು ನಿಂದೆ, ಗೂಡು ಗಂಟಿ ಕಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದೆ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೂರೇ, ಅಡಿಗೆ ಬಿತ್ತು ಒಮ್ಮಿಲೆ, ನುಡಿವೆ ಬಮ್ಮ ಸುವಾಲೆ. ರೇ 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 ರಾ. ರೇ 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 ರೇ. ಗುಯ್ಯೋ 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 ಲೇ, ಗುಯ್ಯರ ಗುಯ್ಯೋ ಗುಯ್ಯೋ ಲೇ, ಗುಯ್ಯೋ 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 ಲೇ, ಗುಯ್ಯರ ಗುಯ್ಯೋ ಗುಯ್ಯೋ ಲೇ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹಾಲನ್ನು ತಂದೆ, ಆಗ ಆಗ ಹಣ್ಣನ್ನು ತಂದೆ, ಓಹೋ ಓಹೋ, ಮಾಲೆಯ ತಂದೆ, ಆಗ ಆಗ ನಿನ್ನನ್ನು ತಂದೆ, ಓಹೋ ಓಹೋ, ಕೈಯನ್ನು ನೀಡುವೆ ಬಾರಮ್ಮ, ಗಂಡವ ತುಳಿಯುವೆ ನೋಡಮ್ಮ, ಬೆಳಗುವೆ ಯಾರತಿ ನಿನಗಮ್ಮ, ಕೈಯನ್ನು ಮುಗಿಯುವೆ ಬಾರಮ್ಮ, ಕಳೆ ತುಂಬಿ ವನವೆಲ್ಲ ಹೊಳೆವಂತೆ ಮಾಡೋಳು ನೀನೇ ನೀನೇ ನೀನೇ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹೇ!
ಹುಯ್ಯೋ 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 ಲೇ, ಹುಯ್ಯರ ಹುಯ್ಯೋ ಹುಯ್ಯೋ ಲೇ, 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 ಹುಯ್ಯೋ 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 ಲೇ, ಹುಯ್ಯರ ಹುಯ್ಯೋ ಹುಯ್ಯೋ ಲೇ. ರೇ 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 ರಾ. ರೇ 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 ರೇ. ಏ, ಏರಿಯಾ.
ಈ ಏರಿಯಾ.
ಹುಯ್ಯೋ ಹುಯ್ಯೋ ಹುಯ್ಯೋಲೇ.
ಕೋಳಿಯನ್ನ ಮಾಡಲೆ, ಕೋಳಿ ಬಜೆ ತಿನ್ನಲೆ, ಕುದುರನ ಬಾಯಿಗೆ ತುಂಬೇಲೆ.
ಏರ್ ಏರ್ ಏರ್ಯಾ.
ಹೌದು, ಈಗ ಸಣ್ಣ ಚಳಿ ಉಂಟಲ್ಲ, ಈಗ ಏರ್ತದೆ. ಈಗ ಸ್ವಲ್ಪ ದಿವಸ ಹೋಗ್ಲಿ, ಕೊನೆಗೆ ಇಳಿತಾ ಇರ್ತದೆ. ಈಗ ಶುರುವಾಗಿದೆ ಇಳಿಲಿಕ್ಕೆ. ಅಲ್ಲ ಮಾರೈತಿ. ವಸಂತ! ಗೌರೀಶ, ಪ್ರಶಾಂತ, ನಿಧಾನ ಹೋಗು.
ಜಾಗ್ರತೆ.
ಆ ಪ್ರಶಾಂತ, ಸರಿಯಾ. ಪ್ರಶಾಂತ 90. ಅಲ್ಲ ಮಾರೈತಿ, ನಾಲ್ಕು ಮಕ್ಕಳು ಇರ್ಲಿಕ್ಕಿಲ್ಲ.
ಏನು?
ಆ ಮಕ್ಕಳೆಲ್ಲ ಒಟ್ಟು ಮಾಡ್ಕೊಳ್ಳೋದು, ಶುರು ಮಾಡೋದು, ಹುಯ್ಯೋ ಹುಯ್ಯೋ ಹುಯ್ಯಾಲೆ.
ಹೋ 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 ಹೋ.
ಪುರ್ಸೊತ್ತೇ ಇಲ್ಲ, ಹೌದಾ? ಪಾಪ ಮುಸ್ಕಾಕಿ ಮಲಗ್ತಿದ್ರು ಅವರು. ಅವ್ರನ್ನೆಲ್ಲ ಎಬ್ಸ್ಕೊಂಡ್ ಬಂದು ಯಾಕೆ ಉಪದ್ರ ಕೊಡ್ತಿದ್ದೆ ಮಾರೈತಿ?
ಉಪದ್ರ ಆಯ್ತಾ ಇದೀಗ?
ಅಲ್ಲ, ಉಪದ್ರ ಮತ್ತೆಂತದ್ದು? ಅವ್ರು ಬೈತಿದ್ರು ಒಳಗಿಂದೀಗ.
ಹೌದಾ?
ಅವನು ಹೌದಾ?
ಏ ವಾಸುಕಿ!
ಇವತ್ತು ಬಿಗೀತವ.
ಪಾಪ ಅವಳು. ನಾವು ಮಲ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ. ನೀನಾದ್ರೆ ಹಾಗಲ್ಲ. ಮಲ್ಕೊಂಡ್ರೆ ಬಿಡುದೇ ಇಲ್ಲ, ಉಪದ್ರವೇ ಉಪದ್ರವೇ.
ಅಣ್ಣ, ಸರಿ ಹೇಳು, ಅಪಾರ್ಥ ಆಗ್ತದೆ ಮತ್ತದು.
ಮಲ್ಕೊಂಡ್ರೆ ಎಬ್ಸ್ಕೊಂಡ್ ಕರ್ಕೊಂಡ್ ಬರ್ತೀಯ ನಮ್ಮನ್ನ ನೀನು.
ಆ ಮಲ್ಕೊಂಡ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೇನೆ ಎನ್ನುವ ಹಾಗೆ ಬಹಳ ಬೇಸರ ಅವನಿಗೆ. ಅವನಿಗೆ ಬೇಸರ ಆಗೋ ಸಹಜ.
ಯಾಕೆ?
ನಾನು ಎಬ್ಸ್ಕೊಂಡು ಬರ್ತನಲ್ಲ ಅವನನ್ನ, ಯಾಕೆ ಹೇಳು? ಅವ ಈ ಕ್ಷೇತ್ರಕ್ಕೆ ಬಂದದ್ದು ಅವನ ಹೊಟ್ಟೆ ಪಾಡಿಗಲ್ಲ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಅವ ಬಂದದ್ದು. ಹಾಗಾಗಿ ಬಹಳ ಬೇಸರ ಆಗ್ತಾ ಉಂಟು ಅವನಿಗೆ. ಹೌದಪ್ಪ, ನಾನು ಈಗ ಎಬ್ಬಿಸ್ಕೊಂಡು ಬಂದ್ರೆ ನಿನಗೆ ಬಹಳ ಬೇಸರ ಆಗ್ತದೆ. ಆದ್ರೆ ಒಂದ್ ತಿಳ್ಕೊ, ಈಗ ಬೇಸರ ಆಗ್ಬಹುದು. ಇದೇ ಕ್ಷೇತ್ರದಲ್ಲಿ ಇನ್ನಿನ್ 10 ವರ್ಷ ನೀನಿದ್ರೆ ಆಗ ನಿಂಗೆ ಗೊತ್ತಾಗ್ತದೆ, ಆವತ್ತ ಅವ ಎಬ್ಸ್ಕೊಂಡು ಬಂದ್ರಿಂದ ನನಗೆ ಇವತ್ತಿಲ್ಲ ಅನ್ನ ಸಿಗ್ತಾ ಉಂಟು ಅಂತ.
ಇದು ಯಾರ್ಯಾರ ಅನುಭವ ನಾನು ಹೇಳುವುದಲ್ಲ, ನನ್ನ ಸ್ವಂತ ಅನುಭವ ಹೇಳುವುದು.
ಮತ್ತೆ? ಹೌದಾ?
ನಿಜವಾಗಿ ನಿಮ್ಗೆಲ್ಲ ಈಗ ಯಾವ ರಗಳೆಯೂ ಇಲ್ಲ. ಮೊದ್ಲೆಲ್ಲ ಮಲಗುದು ಸಾಯ್ಲಿ, ಕಣ್ಣು ಕೂರ್ಲಿಕ್ಕೂ ಅವಕಾಶ ಇಲ್ಲ. ಆ ಕಣ್ಣು ಕೂರಿದ ತಕ್ಷಣ ಒಂದ್ ತಮ್ಗೆ ನೀರು ಬಂತಂತೆ ಲೆಕ್ಕ.
ಮುಖ ತೊಳಿಲಿಕ್ಕ?
ಆ ಮುಖ ಅಲ್ಲ, ಅವನ ನೀ ಅಂತ ಕೂಗ್ತೇಳು ನಂಗೆ ಗೊತ್ತಾಗ್ತಾ ಇಲ್ಲ ಒಟ್ಟು. ಆವಾಗ ಒಂದೇ ಲೆಕ್ಕದ ಕೂಗ್ತಾ ಇದ್ದ ಪುಣ್ಯ ಅದು. ಹಾ, ಅದೇ ಹೇಳುದು. ಹಾ ಹಾ, ನಾ ಮುಖ ತೋರ ತೊಳಸ್ತು ಅಂತ ಹೇಳುದು ನಾನು.
ತೊಳಿತ್ರ?
ಅಂದ್ರೆ ಆಗ ಅವಕಾಶವೇ ಇಲ್ಲ ಅಂತ ನೀರ್ ಹಾಕೊಂಡು ಹೇಳುದುಂಟು. ಏನು ಇಲ್ಲಿ ಮಲ್ಗ್ಲಿಕ್ ಬಂದವ ನೀನು, ಮಲ್ಗ್ಲಿಕ್ ಬಂದ್ರೆ ಹೋದಾದ್ರೆ ಇಲ್ಲಿ ಜಾಗ ಯಾಕೆ ನಿನಗೆ? ಮನೇಲಿ ಜಾಗ ಇಲ್ವಾ? ನೀವು ಅಳಸು ಮೂರ್ ಕಾಸ್ನವನೇ ಅಂತ. ಆದ್ರೆ ಆವಾಗ ನಮ್ಗೆ ಅನಿಸ್ತಿತ್ತು, ಇವ್ರೊಂದು ಯಾಕೆ ಉಪದ್ರ ಕೊಡ್ತಾರಪ್ಪ, ಯಾಕೆ ಹಿಂಸೆ ಕೊಡ್ತಾರಪ್ಪ ಅಂತೇಳಿ.
ಏನು?
ಆದ್ರೆ ಈಗ ಅನಿಸ್ತಾ ಉಂಟು, ಆವತ್ತವ್ರು ನೀರ್ ಹಾಕಿ ನಾನು ಇಲ್ಲಿ ಕಳಿಸ್ತಾ ಇದ್ರೆ ನಾನು ಇವತ್ತು ಈ ಮಟ್ಟದಲ್ಲಿ ಬೆಳೆಯುವುದಿಲ್ಲ ಆಗಿತ್ತು ಅಂತ. ಹಾಗಾಗಿ ಕೆಲವರು ನೆನಪು ಮಾಡಿಕೊಳ್ಳೇಬೇಕಾಗ್ತದೆ. ಇರಲಿ ಬಿಡು, ನಿನ್ ಬಗ್ಗೆ ಇದೇ ಹೆಮ್ಮೆ ಆಗ್ತಾ ಉಂಟು.
ಏನು?
ಇಂಥದ್ದೆಲ್ಲ ಮಾಡ್ತಾ ಇದ್ರೆ ಈ ಹುಡುಗ ಮಕ್ಕಳು ಚುರುಕಾಗ್ತಾರೆ. ಅವ್ರ ಲಕ್ಷ್ಯ ಬೇರೆ ಕಡೆ ಹೋಗುದಿಲ್ಲ. ಲಕ್ಷ್ಯ ಬೇರೆ ಕಡೆ ಹೋಗ್ಬಾರ್ದು ಅಂತ ಆದ್ರೆ ಅವ್ರಿಗೆ ಕೆಲಸ ಕೊಡ್ಬೇಕು.
ಹಾ ಹಾ
ಕೆಲಸ ಇಲ್ಲದೆ ಇದ್ರೆ ಅವ್ರ ಲಕ್ಷ್ಯವೇ ಬೇರೆ, ಕೈ ಬೆರಳು ತಿಕ್ತಾ ಇರ್ತಾರೆ ಅವರು.
ಓಹೋ.
ಅದಾಗ್ಬಾರ್ದು ಅಂತಾದ್ರೆ ಹೀಗೆಲ್ಲ ಮಾಡ್ಬೇಕು.
ಸರಿ. ಈಗ ಚುರುಕಾಗಿದ್ದಾರೆ ಇವರು.
ಚೂರಕ್ಕೆ ಎಲ್ಲಿವರೆಗೆ ಕೇಳಿದ್ರು, ಓ ಎದಕ್ಕೆ ಓ ಇವಳು ಹೌದು, ಏನ್ ಚುರುಕಾಗಿದ್ದಾಳೆ ಹೌದಾ?
ಸುಬ್ಬಿ.
7 ವರ್ಷಕ್ಕಾಗಿ ಚುರುಕಿರ್ಲಿಲ್ಲ, ಈಗ ಏನ್ ಚುರುಕು, ನೀ ಏನೇ ಹೇಳು ಸದ್ದು ಮಾಡ್ತಾಳೆ ಅವಳು.
ಹೌದಾ?
ಹೌದಪ್ಪ, ಅಷ್ಟು ಚುರುಕಾಗಿದ್ದಾಳೆ. ಅವಳೇನು ನಮ್ಮ ಪಾಪ ಇವಳು ನೋಡು, ಸಿರಿಮುಡಿ ಸಿಂಗಾರಿ, ಪಾಪ ಅವಳ ಜೀವ ಅವಳಿಗೆ ಹೆಚ್ಚಾಗಿದೆ.
ಸಿರಿಮುಡಿ ಸಿಂಗಾರಿ.
ಆದ್ರೂ ಸಹ ನಾನು ಕಾಣಿಸ್ಕೊಳ್ಬೇಕು ಅಂತೇಳಿ ಆ ಕುಡ್ಲ ಬದಿಯಲ್ಲಿ ಹೀಗೆ ಯಾಕೆ ನಾನು ಕಾಣಿಸ್ಕೊಳ್ಬೇಕು ಅಂತ.
ಯಾಕೆ? ಉತ್ಸಾಹ.
ಅವನು ಚುರುಕಾಗಿದ್ದಾನೆ. ಅವ ಯಾಕೆ ನಮ್ ಬೂಬ ಇಷ್ಟು ವರ್ಷ ಬಾಯಿ ಬೆರಳಾಕ್ರು ಮಾತಾಡೋದಿಲ್ಲ ಅವ.
ಮತ್ತೆ?
ಈ ವರ್ಷ ಮಾತಾಡ್ತಾ ಸ್ವಲ್ಪ ಅಲ್ಲ.
ಹೌದಾ?
ಹೊಡಿ ಒಂಬತ್ತ ಹೊಡಿ ತೊಂಬತ್ತ, ತೊಂಬತ್ತ ರಗಳೆ ಇಲ್ಲ ಆಗಿತ್ತ ಹೇಳ.
ಮತ್ತೆ?
ಅವನು ಚುರುಕಾಗಿದ್ದ ಅಂತ.
ವಾಸುಕಿ, ನಾವೆಲ್ಲ ಇಷ್ಟು ಜೊತೆಯಾಗಿ ಕುಣಿದಾಡಿದ್ದೇವೆ ಅಂತಾದ್ರೆ ಅದಕ್ಕೆ ಕಾರಣ ಯಾರು ಹೇಳು?
ಯಾರು?
ಹಿರಿಯವನಾದ ನಿನ್ನ ನಿರ್ದೇಶನ ಇರದೇ ಇರ್ತಿದ್ರೆ ಮಕ್ಕಳಾದ ನಾವು ಕುಣಿಯುವುದಕ್ಕೆ ಸಾಧ್ಯ ಇತ್ತೇನು? ನಮಗೆ ನಾಟ್ಯ ಹೇಳಿಕೊಟ್ಟ ಗುರುಗಳಲ್ವೇನು ನೀನು? ಗುರುಗಳು.
ನೀವು ಗುರುಗಳು.
ಅಣ್ಣ ನಮಸ್ಕಾರ. ಈ ಶಬ್ದವನ್ನು ನಂಗೂ ಆಗುದಿಲ್ಲ, ನನ್ನ ಗುರುಗಳಿಗೆ ಆಗುದು ಇಲ್ಲ.
ಯಾಕೆ?
ಅವ್ರು ಹೋಗುವಾಗಲೇ ಹೇಳಿ ಹೋಗಿದ್ದಾರೆ.
ಏನು?
ತಮ್ಮ, ನಿನಗೆ ಯಾರೇ ಗುರುಗಳು ಅಂತ ಹೇಳಿದ್ರು ಅದನ್ನ ಒಪ್ಪಬೇಡ, ಒಳಗಡೆಯಿಂದ ಅರ್ಥವೇ ಬೇರೆ ಉಂಟು ಅದು ಒಂದು.
ಹೌದಾ? ಬಹುಶಃ ಗುರುಗಳಿಗೆ ಅನುಭವ ಆಗಿರ್ಬೇಕು.
ನನ್ನ ಗುರುಗಳಿಗೆ ಅನುಭವ ಆಗದೆ ಯಾವ ಮಾತಾಡೋದು ಇಲ್ಲ ಅವ್ರು.
ಆದ್ರೆ ನಾವು ಆ ರೀತಿ ಆಡಿದ್ದಲ್ಲ. ನಮ್ಮ ಈ ಕೂಟದಲ್ಲಿ ಈಗ ನಿನ್ನಷ್ಟು ಹಳೆ ತಲೆ ಯಾರಿದ್ದಾರೆ? ಇರುವುದ್ರಲ್ಲಿ ಹಳೆ ತಲೆ ಈಗ ನೀನೊಬ್ಬನೇ.
ಅಂದ್ರೆ ಮೊದಲಿಂದ ಇದ್ದವ ನಾನೊಬ್ಬನೇ, ಅದು ಅನುಮಾನ ಬೇಡ, ಸತ್ಯ ಅದು. ಆದ್ರೆ ಏನ್ ಪ್ರಯೋಜನ ಉಂಟು?
ಏನು?
ಸಿಗುದ್ ಪೂರ್ತಿ ಇತ್ತೀಚೆಗೆ ಬಂದವರಿಗೆ ಆಯ್ತು ಬಿಟ್ರೆ ಮೊದಲು ಇದ್ದವರಿಗೆ ಅಂತದ್ದು ಇಲ್ಲ.
ಹಾಗೆ ಹೇಳ್ಬೇಡುವ. ಕೊಡುವ ದೇವರು ಬಡವನಲ್ಲ. ನಿನಗೆ ಯಾವತ್ತಾದ್ರೂ ಕೊಟ್ಟೇ ಕೊಡ್ತಾನೆ.
ಅಲ್ಲ, ಅದ್ ನನಗೆ ವಿಶ್ವಾಸ ಉಂಟಪ್ಪ. ನನಗೇನು ದೇವರು ಕಡಿಮೆ ಮಾಡ್ಲಿಲ್ಲ ಇಲ್ಲಿವರೆಗೆ, ಇನ್ನು ಮುಂದೆ ಕಡಿಮೆ ಮಾಡುವುದು ಇಲ್ಲ. ಮತ್ತೆ ಯಾವಾಗಲೂ ಹಾಗೆ.
ಏನು?
ನಾವು ಬಯಸಿದಾಗ ನಮ್ಗೆ ಯಾವುದು ಸಿಗ್ಬಾರ್ದು, ಅದಾಗೇ ಬರ್ಬೇಕು. ಅದಾಗಿ ಬರುವುದು ಯಾವಾಗ?
ಯಾವಾಗ?
ಇವ್ರಿಗೆಲ್ಲರಿಗೂ ಮನಸ್ಸಾದಾಗ ಅದಾಗಿಯೇ ಬರ್ತದೆ. ಅಲ್ಲಿವರೆಗೆ ನಾವು ಕಾಯ್ಬೇಕು. ಮತ್ತೆ ಯಾವಾಗಲೂ ತಡವಾಗಿ ಬಂದದ್ದು ಶಾಶ್ವತ. ದೇವರ ದರ್ಶನ ಎನ್ನುವುದು ತಡವಾಗಿ ಆಗ್ಬೇಕಂತೆ, ಪುಣ್ಯ ಫಲ ಹೆಚ್ಚು ಅಂತ ಹೇಳಿದ್ದಾರೆ.
ಸರಿ.
ನಾನು ಆ ನಿರೀಕ್ಷೆಯಲ್ಲಿದ್ದವ.
ಒಂದು ನೆನಪಿಡಬೇಕು, ಇಲ್ಲಿರುವ ದೇವರುಗಳ ಪ್ರೀತಿ ವಿಶ್ವಾಸ ನಿನ್ನ ಮೇಲೆ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಕಡಿಮೆ ಆಗುವುದೇ ಇಲ್ಲ, ಶಾಶ್ವತವಾಗಿರ್ತದೆ.
ಇಲ್ಲಿವರೆಗೆ ಆಶೀರ್ವಾದ ಮಾಡಿದ್ದಾರೆ ಎಂಬಲ್ಲಿಗೆ ಇನ್ನು ಮುಂದೂ ಸಹ ಆಶೀರ್ವಾದ ಮಾಡ್ತಾರೆ ಅಂತ ಪೂರ್ಣ ವಿಶ್ವಾಸ ನನಗುಂಟು.
ಸರಿ.
ಪ್ರಶ್ನೆ ಇಲ್ಲ.
ಈಗ ನಾಟ್ಯ ಮಾಡುವಾಗ ತಡೆದಿಯಲ್ಲ, ಯಾಕೆ?
ನಾಟ್ಯ ಹಾಳಾಗ್ಬೇಕು ಅಂತ ತಡೆದದ್ದಲ್ಲ.
ಮತ್ತೆ?
ಉದ್ದೇಶ ಬೇರೆ ಉಂಟು. ನಾನು ಅಂಗಡಿ ವ್ಯಾಪಾರ ಮಾಡ್ಕೊಂಡು ಹಾಗಿದ್ನ, ಅಷ್ಟೊತ್ತಿ ನಿಮ್ಮ ಮನೆ ಪಕ್ಕದ ಹುಡುಗ ಓಡ್ ಬಂದ. ಓಡ್ ಬಂದವನೇ ಮೇದಿನಿ ಎಲ್ಲಿ, ಮೇದಿನಿ ಎಲ್ಲಿ ಕೇಳ್ದ. ಮಾರಾಯ, ಎಲ್ಲಂತ ಹುಡುಕೋದು ಮಾರಾಯ ಅಂತ ಹೇಳ್ದೆ. ಅಲ್ಲಿ ಯಾಕೆ ಕೇಳ್ದಾಗ ಹೇಳ್ದ, ಅವಸರವಾಗಿ ಮನೆಗೆ ಬರ್ಲಿಕ್ಕೆ ಹೇಳಿ, ಏನೋ ಸಮಸ್ಯೆ ಆಗಿದೆ ಅಂತ ಹೇಳ್ದ.
ಏನಂತೆ? ವಾಸುಕಿ, ಮನೆಯಲ್ಲಿದ್ದದ್ದು ಅಪ್ಪಯ್ಯ ಒಬ್ರೇ ಹಿರಿಯವರು, ಏನಾಯ್ತು ಏನು?
ಮತ್ತೆ ಅವನು ಹೇಳುವಾಗ್ಲೂ ಹಾಗೆ ಗಾಬರಿಯಲ್ಲೇ ಹೇಳ್ತಾ ಇದ್ದ. ನನಗೆ ಯಾಕೆ ಅನುಮಾನ ಬರ್ತಾ ಉಂಟು. ನಾವೆಲ್ಲ ಒಟ್ಟಾಗಿ ನಿಮ್ಮನೆಗೆ ಹೋಗುವ.
ಅಳಿದ ಪೀತನೆಂದಳು ಮಾನಿನಿಯೇ.